ಸ್ನೇಹಿತರೆ, ನೀವು ನಾವು ನಮ್ಮ ಜೀವನದಲ್ಲಿ ಯಾವುದಾದರೂ ಹೊಸ ವಸ್ತುಗಳನ್ನು ಕೊಂಡು ತಂದಾಗ ಅದನ್ನು ಯಾವ ರೀತಿ ಬಳಸಬೇಕು ಎಂದು ಯೂಸರ್ ಮ್ಯಾನ್ಯಲನ್ನು ನೋಡಿ ಕಲಿಯುತ್ತೇವೆ. ಉದಾಹರಣೆಗೆ ಟಿ ವಿ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಇತರ ಯಾವುದೇ ವಸ್ತುಗಳು ಆಗಿರ್ಬೋದು. ಆದರೆ ನಾವು ಮಾನವರಾಗಿ ಭೂಮಿಯ ಮೇಲೆ ಹುಟ್ಟಿ ಬಂದಿದ್ದೀವಿ. ನಾವು ಯಾವ ರೀತಿ ಜೀವನ ನಡೆಸಬೇಕು, ಕಷ್ಟ ಸುಖಗಳನ್ನು ಹೇಗೆ ನಿಭಾಯಿಸಬೇಕು, ನಮ್ಮ ಪಯಣ ಯಾವ ಕಡೆಗೆ ಸಾಗಬೇಕು ಎಂಬ ನಮ್ಮದೇ ಮಾಹಿತಿಯನ್ನು ನಮಗೆ ತಿಳಿಸಲಿರುವ ಯೂಸರ್ ಮ್ಯಾನ್ಯುಯಲ್ಸ್ ಅಂದರೆ ಅದು ವೇದಗಳು ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ramayana ಆಗಿರ್ಬೋದು ಅಥವಾ ಇತ್ಯಾದಿ ಧರ್ಮಗ್ರಂಥಗಳಾಗಿರ್ಬೋದು. ಅಂತಹ ಧರ್ಮಗ್ರಂಥಗಳಲ್ಲಿ ಕೆಲವೊಂದು ವಿಷಯಗಳನ್ನು, ಕೆಲವು ಪಾತ್ರಗಳ ಪರಿಚಯವನ್ನು ನಾವು ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಈ ದಿನ ನಾವು ramayana ದಲ್ಲಿ ಬರುವ ಒಂದು ಪ್ರಮುಖವಾದ ಪಾತ್ರವಾದ ವಾಲಿಯ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ramayana ದಲ್ಲಿ ರಾಮನು ಸೀತೆಯನ್ನು ಹುಡುಕುವ ಸಲುವಾಗಿ ಸುಗ್ರೀವನ ಸ್ನೇಹವನ್ನು ಮಾಡಿ ಸುಗ್ರೀವನ ಅಣ್ಣನಾದ ವಾಲಿಯನ್ನು ಮರೆಯಲ್ಲಿ ನಿಂತು ಬಾಣ ಬಿಟ್ಟು ಕೊಂದ. ಯಾಕೆ ಶ್ರೀರಾಮಚಂದ್ರ ವಾಲಿಯನ್ನು ಮರೆಯಲ್ಲಿ ನಿಂತು ಕೊಂದ? ವಾಲಿ ಏನಾದರೂ ತಪ್ಪು ಮಾಡಿದ್ನಾ? ಅಥವಾ ಅವನ ಪರಾಕ್ರಮಕ್ಕೆ ಎದರಿದ್ರ ಶ್ರೀರಾಮಚಂದ್ರ? ಈ ರೀತಿಯ ಹಲವಾರು ಮಾಹಿತಿಗಳನ್ನು ನಾವು ಇವತ್ತು ತಿಳಿಯೋಣ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲನೇ ಬಾರಿಗೆ ಭೇಟಿ ನೀಡ್ತಾ ಇದ್ದರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಎಲ್ಲ ವಿಡಿಯೋಗಳನ್ನು ಉಚಿತವಾಗಿ ವೀಕ್ಷಿಸಿ ಸ್ನೇಹಿತರೆ. ಶ್ರೀರಾಮನು ಸೀತೆಯನ್ನು ಹುಡುಕುತ್ತಾ ಹೊರಟಾಗ ಸುಗ್ರೀವನ ಸ್ನೇಹ ಬಯಸಿ ಬರುತ್ತಾನೆ. ಆಗ ಸುಗ್ರೀವನು ರಾಮನನ್ನು ಕಂಡು ಯಾರೋ ವಾಲಿಯ ಕಡೆಯವರು ನನ್ನನ್ನು ಕೊಲ್ಲಲು ಬರುತ್ತಿದ್ದಾರೆ ಎಂದು ಹೆದರಿ ಓಡಿ ಹೋಗುತ್ತಾನೆ. ಆಗ ಅಲ್ಲಿಯೇ ಇದ್ದ ಹನುಮಂತ ರಾಮನನ್ನು ಕಂಡು ಭಕ್ತಿಯಿಂದ ರಾಮನೊಡನೆ ಮಾತನಾಡುತ್ತಾನೆ ಹಾಗೂ ರಾಮಚಂದ್ರ ಮತ್ತು ಸುಗ್ರೀವನ ನಡುವೆ ಸ್ನೇಹವನ್ನು ಬೆಸೆಯುತ್ತಾನೆ. ನಂತರ ಸುಗ್ರೀವ ತನ್ನ ಅಣ್ಣನಾದ ವಾಲಿಯಿಂದ ತಾನು ಅನುಭವಿಸುತ್ತಿರುವ ಸಂಕಟದಿಂದ ಪಾರು ಮಾಡುವಂತೆ ಶ್ರೀರಾಮಚಂದ್ರನನ್ನು ಕೇಳಿಕೊಳ್ಳುತ್ತಾನೆ ಹಾಗೂ ವಾಲಿಯ ಪರಾಕ್ರಮ ಎಂತಹುದು ಎಂದು ಶ್ರೀರಾಮನಿಗೆ ತಿಳಿಸುತ್ತಾನೆ. ಸುಗ್ರೀವ ಹೇಳುತ್ತಾನೆ, ನನ್ನ ಅಣ್ಣನಾದ ವಾಲಿಯ ಪರಾಕ್ರಮ ಎಷ್ಟಿತ್ತೆಂದರೆ ಪ್ರತಿದಿನ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ನಾಲ್ಕು ಕಡೆಯ ಸಮುದ್ರಕ್ಕೆ ಹಾರಿ ಸ್ನಾನ ಮಾಡಿ ಅರ್ಘ್ಯವನ್ನು ಕೊಟ್ಟು ಜಪ ಮಾಡಿ ಬರ್ತಾನೆ ನಮ್ಮಣ್ಣ.
ಹೀಗೆ ಒಮ್ಮೆ ಅವನು ಪೂರ್ವ ದಿಕ್ಕಿಗೆ ಹಾರಿ ಜಪವನ್ನು ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹತ್ತು ತಲೆ ಮತ್ತು ಇಪ್ಪತ್ತು ಕೈಗಳನ್ನು ಹೊಂದಿರುವಂತಹ ravana ನಮ್ಮ ಅಣ್ಣನಾದ ವಾಲಿಯ ಮೇಲೆ ಯುದ್ಧ ಮಾಡಬೇಕು ಅಂತ ಬಂದ. ಆಗ ವಾಲಿ ಅವನನ್ನು ಹಿಂದೆ ತಿರುಗಿ ನೋಡಲು ಕೂಡ ಇಲ್ಲ. ತನ್ನ ಕೈಯಿಂದ ರಾವಣನನ್ನು ಹಿಡಿದು ತನ್ನ ಕಂಕಳಲ್ಲಿ ಸಿಗಿಸ್ಕೊಂಡ. ಮತ್ತೆ ಅಲ್ಲಿಂದ ಪಶ್ಚಿಮ, ಉತ್ತರ, ದಕ್ಷಿಣ ಈ ಎಲ್ಲ ಕಡೆಯ ದಿಕ್ಕುಗಳಿಗೆ ಹೋಗಿ ಸಮುದ್ರಕ್ಕೆ ಹಾರಿ ಅವನು ಅಲ್ಲಿ ಜಪ ಮಾಡಿ ವಾಪಸ್ ಬರ್ತಾನೆ. ವಾಪಸ್ ಬಂದು ಆಮೇಲೆ ರಾವಣನನ್ನು ಬಿಟ್ಟು ಕಳಿಸ್ತಾನೆ. ಇನ್ನೊಂದು ಬಾರಿ ದುಂದುಬಿ ಅನ್ನುವಂಥ ಒಬ್ಬ ಕೈಲಾಸ ಪರ್ವತದಷ್ಟು ಎತ್ತರವಾದ ಕೋಣದ ರೂಪದಲ್ಲಿದ್ದ ಒಬ್ಬ ರಾಕ್ಷಸ ಬಂದು ಮಹಾಪೌರುಷದಿಂದ ನನ್ನ ಹತ್ರ ಯಾರಾದರೂ ಯುದ್ಧಕ್ಕೆ ಬರ್ತೀರಾ, ಯಾರಾದರೂ ನನ್ನ ಮೇಲೆ ಯುದ್ಧ ಮಾಡೋರಿದ್ದೀರಾ ಅಂತ ಕಂಡುಕೊಂಡವ್ರನ್ನೆಲ್ಲ ಯುದ್ಧಕ್ಕೆ ಕರೀತಿದ್ದ. ಕೊನೆಯಲ್ಲಿ ಸಮುದ್ರ ರಾಜನ ಹತ್ರ ಬಂದು, ಹೇ ಸಮುದ್ರ, ಇರುವುದರಲ್ಲಿ ನೀನೇ ದೊಡ್ಡವನು, ಬಲಶಾಲಿ, ನನ್ನೊಂದಿಗೆ ಯುದ್ಧಕ್ಕೆ ಬಾ ಅಂತ ಕರೆದ. ಆಗ ಸಮುದ್ರ ರಾಜ, ಇಲ್ಲಪ್ಪ, ನನಗೆ ನಿನ್ನ ಜೊತೆ ಯುದ್ಧ ಮಾಡೋಕ್ಕಾಗೋದಿಲ್ಲ, ನಿನ್ನ ಜೊತೆ ಏನಾದರೂ ಯುದ್ಧ ಮಾಡಬೇಕು ಅಂತಿದ್ದರೆ ಅದು kishkinda ಯ ರಾಜ ವಾಲಿ ಮಾತ್ರ ಸಾಧ್ಯ, ನೀನು ವಾಲಿಯೊಡನೆ ಯುದ್ಧ ಮಾಡು ಅಂತ ಹೇಳ್ದ. ಹಾಗಾಗಿ ದುಂದುಬಿ ವಾಲಿಯನ್ನು ಯುದ್ಧಕ್ಕೆ ಕರೆದ. ವಾಲಿಯು ಸಹ ಯುದ್ಧಕ್ಕೆ ಸಿದ್ಧನಾಗಿ ಹೊರಟು ನಿಂತ. ಇಬ್ಬರ ನಡುವೆ ಭಯಂಕರವಾದ ಯುದ್ಧ ನಡೀತು. ಆ ಯುದ್ಧದಲ್ಲಿ ವಾಲಿ ದುಂದುಬಿಯನ್ನು ಒಡೆದು ಕೊಂದ ಹಾಕ್ಬಿಟ್ಟ. ಅವನ ಅಷ್ಟು ಎತ್ತರವಾದ ದೇಹವನ್ನು ತೆಗೆದು ಎಸೆದ. ಅವನು ಎಸೆದಿದ್ದ ರಭಸ ಎಷ್ಟಿತ್ತು ಅಂದರೆ ಅದು ಮತಂಗ ಪರ್ವತವನ್ನು ದಾಟಿ ಋಷ್ಯಮುಖ ಪರ್ವತದ ಮೇಲೆ ಬಂದು ಬಿತ್ತು. ಈ ಮತಂಗ ಪರ್ವತದ ಮೇಲೆ ಆ ದೇಹ ಹಾರಿ ಬರುವಾಗ ಅಲ್ಲಿ ಮತಂಗ ಋಷಿಗಳು ತಪಸ್ಸು ಮಾಡ್ತಾಯಿದ್ರು. ಆ ದೇಹದ ರಕ್ತ ಆ ಪರ್ವತದ ಮೇಲೆ ಬಿದ್ದಾಗ ಮತಂಗ ಋಷಿಗಳು ಕೋಪದಿಂದ, ಯಾರು ಈ ದೇಹವನ್ನು ಇಲ್ಲಿ ಎಸೆದಿದ್ರೋ ಅವರೇನಾದರೂ ಈ ಮತಂಗ ಪರ್ವತದ ಮೇಲೆ ಕಾಲಿಟ್ಟರೆ ಅವರು ಸತ್ತೇ ಹೋಗಲಿ ಅಂತ ಶಾಪ ಕೊಟ್ಟರು. ಆವಾಗಿಂದ ನಮ್ಮಣ್ಣ ವಾಲಿ ಆ ಮತಂಗ ಪರ್ವತದಲ್ಲೊಂದು ಮಾತ್ರ ತಾನು ಹೋಗೋದಿಲ್ಲ. ನೋಡು ಶ್ರೀರಾಮಚಂದ್ರ, ನೀನು ನಮ್ಮಣ್ಣನನ್ನು ಕೊಲ್ತೀಯ ಅನ್ನೋದಾದರೆ ನಿನ್ನ ಪರಾಕ್ರಮ ಅವನಿಗಿಂತ ಸ್ವಲ್ಪ ಯಥೇಚ್ಛವಾಗಿರಬೇಕು ಅನ್ನೋದನ್ನು ನಾನು ಬಯಸ್ತೀನಿ. ಅದಕ್ಕೋಸ್ಕರ ನಮ್ಮಣ್ಣ ಕೊಂದಿರುವಂಥ ಈ ದೇಹವನ್ನು ನೀನೇನಾದರೂ ತೆಗೆದು ಒಸದೆ ಅಂದರೆ, ಎಸೆದೆ ಅಂದರೆ ನಾನು ನಿನ್ನ ಪರಾಕ್ರಮವನ್ನು ನಂಬ್ತೀನಿ ಅಂತ ಹೇಳ್ದ. ಆಯಿತು ಸರಿ ಅಂತೇಳಿ ಶ್ರೀರಾಮಚಂದ್ರ ಅಷ್ಟು ದೊಡ್ಡ ಗಾತ್ರದ ದೇಹವನ್ನು ತನ್ನ ಒಂದು ಹೆಬ್ಬೆಟ್ಟಿನಿಂದ ಸುಮ್ಮನೆ ಹಿಂಗೆ ತಾಗಿಸಿದ್ನಂತೆ. ತಾಗಿಸಿದ ತಕ್ಷಣ ಆ ದೇಹ ಅಲ್ಲಿಂದ ಚಂಗನೆ ಹಾರಿ ಬೇರೆ ಎಷ್ಟೋ ಸಹ ಯೋಜನ ದೂರ ಹೋಗಿ ಬಿತ್ತಂತೆ. ಅಲ್ಲಿ ಕೆಲವರು ದೈತ್ಯರಿದ್ದರಂತೆ. ಆ ದೈತ್ಯರನ್ನೆಲ್ಲ ಕೊಂದು ಹಾಕ್ತಂತೆ. ಆಗ ಶ್ರೀರಾಮಚಂದ್ರ ಹೇಳ್ತಾನೆ, ಸರಿ ಸುಗ್ರೀವ, ಈಗ ನಿನಗೆ ನನ್ನ ಪರಾಕ್ರಮದ ಮೇಲೆ ನಂಬಿಕೆ ಬಂತ ಅಂತ ಕೇಳ್ತಾನೆ. ಸುಗ್ರೀವ ಹೇಳ್ತಾನೆ, ಇನ್ನೂ ಅಷ್ಟಾಗಿ ಬಂದಿಲ್ಲ, ಯಾಕಂದರೆ ನಮ್ಮಣ್ಣ ಅಷ್ಟು ಬಲಶಾಲಿ, ಇನ್ನೂ ನಾನು ನಿನ್ನ ಪರೀಕ್ಷೆ ಮಾಡಬೇಕು ಅಂತೇಳಿ ಶ್ರೀರಾಮಚಂದ್ರನಿಗೆ ಇನ್ನೂ ಒಂದು ಪರೀಕ್ಷೆಯನ್ನು ಕೊಡ್ತಾನೆ. ಅಲ್ಲಿಯೇ ಹತ್ತಿರದಲ್ಲಿ ಏಳು ತಾಳವೃಕ್ಷಗಳಿದ್ವಂತೆ. ಸುಗ್ರೀವ ಆ ಮರಗಳನ್ನು ತೋರಿಸಿ ಶ್ರೀರಾಮಚಂದ್ರನಿಗೆ ಹೇಳ್ತಾನೆ, ನೋಡು ಶ್ರೀರಾಮಚಂದ್ರ, ನಮ್ಮಣ್ಣ Vali ಇದಾನಲ್ಲ, ಈ ಏಳು ಮರಗಳ ಎಲೆಗಳನ್ನು ಅಲುಗಾಡಿಸ್ತಿದ್ದ. ಅಂದರೆ ಬೇರೆಯವರಿಗೆ ಆ ಮರದ ಎಲೆಗಳನ್ನು ಅಲುಗಾಡಿಸಲು ಸಹ ಸಾಧ್ಯವಾಗಲ್ಲ. ಅಂತಹ ಒಂದು ಬೃಹದಾಕಾರದ ದಷ್ಟಪುಷ್ಟವಾದ ಮರಗಳವು. ನೀನೇನಾದರೂ ಒಂದು ಬಾಣವನ್ನು ಹೂಡಿ ಈ ಏಳು ಮರಗಳನ್ನು ಒಮ್ಮೆಲೆ ಮುರಿದು ಹಾಕಿದೆ ಅಂತ ಹೇಳಿದರೆ ನಾನು ನಿನ್ನ ಪರಾಕ್ರಮವನ್ನು ನಂಬ್ತೀನಿ ಅಂತ ಹೇಳ್ದ. ಸರಿ ಅಂತೇಳಿ ಶ್ರೀರಾಮಚಂದ್ರ ಒಂದು ಬಾಣವನ್ನು ಹೂಡಿ ಆ ಏಳು ಮರಗಳನ್ನು ಒಮ್ಮೆಲೆ ಮುರಿದಾಕಿದ. ಅಷ್ಟೇ ಅಲ್ಲದೆ ಅವನ ಬಾಣ ಪಾತಾಳಕ್ಕೆ ಹೋಗಿ ಅಲ್ಲಿ ಕುಮುದಿನಿಯರು ಎನ್ನುವಂತಹ ದೈತ್ಯರನ್ನು ಸಹ ಸಂಹಾರ ಮಾಡ್ತು. ಅಂದರೆ ನಾವಿಲ್ಲಿ ತಿಳ್ಕೊಬೇಕಾಗಿರೋದೇನು ಅಂದರೆ, ಶ್ರೀರಾಮಚಂದ್ರ ಮರಗಳನ್ನು ಈ ರೀತಿ ಮುರಿದಿದ್ದು ತಪ್ಪಲ್ವಾ ಅಂತ ಅಂದ್ಕೊಂಡ್ರೆ, ಅಲ್ಲಿ ಏಳು ಜನ ದೈತ್ಯರು ಒಂದು ಮರದ ರೂಪದಲ್ಲಿದ್ದು ತಪಸ್ಸು ಮಾಡ್ತಾ ಇದ್ರಂತೆ. ಅದರಿಂದಾಗಿ ಶ್ರೀರಾಮಚಂದ್ರ ಸುಗ್ರೀವನ ಮಾತಿಗೆ ಸರಿ ಅಂತೇಳಿ ಆ ಏಳು ಮರಗಳನ್ನು ಮುರಿದಾಕಿದ. ಮತ್ತೆ ಮುಂದುವರಿಸ್ತಾ ಸುಗ್ರೀವ ಹೇಳ್ತಾನೆ, ಒಮ್ಮೆ ಮಾಯಾವಿ ಎನ್ನುವಂತಹ ಒಬ್ಬ ದೈತ್ಯ ರಾತ್ರೋರಾತ್ರಿ kishkinda ಗೆ ಬಂದು, ಏ Vali, ತಾಕತ್ತಿದ್ದರೆ ಬಾ ನನ್ನೊಡನೆ ಯುದ್ಧಕ್ಕೆ ಅಂತೇಳಿ ಕರೆದ. ಕರಿತಿದ್ದಂಗೆ Vali ಎದ್ದು ನಿಂತು ಯುದ್ಧಕ್ಕೆ ಹೊರಟ. ಆದರೆ ವಾಲಿಯ ಹೆಂಡತಿಯಾದ ತಾರೆ ತಡೆದಳು. ಯಾಕಂದರೆ ದೈತ್ಯರಿಗೆ ರಾತ್ರಿಯಲ್ಲಿ ಭಾರೀ ಶಕ್ತಿ ಇರುತ್ತೆ, ಆದ್ದರಿಂದ ನೀವು ಹೋಗಬೇಡ್ರಿ, ನೀವು ಹೋದರೆ ಏನಾದರೂ ತೊಂದರೆ ಮಾಡಿಬಿಡ್ತಾರೆ ಅಂಥೇಳಿ ತಾರೆ ತಡೆದ್ಲಂತೆ. ಆದರೆ ಪರಾಕ್ರಮಿಯಾದ Vali ಇದನ್ನು ಯಾವುದನ್ನು ತನ್ನ ತಲೆಗೆ ಹಾಕ್ಕೊಳ್ಳದೆ ಸುಮ್ಮನಿರ್ರಿ ಅಂತೇಳಿ ಅವರಿಗೆ ಬೈದುಬಿಟ್ಟು ಅಲ್ಲಿಂದ ಯುದ್ಧಕ್ಕೆ ಹೊರಟ. ಅವನ ಜೊತೆಗೆ ನಾನೂ ಸಹ ಹೊರಟೆ ಅಂದರೆ ಸುಗ್ರೀವ ಹೇಳ್ತಾ ಇದ್ದಾನೆ, ವಾಲಿಯ ಜೊತೆಗೆ ಸುಗ್ರೀವನು ಸಹ ಅವನ ಜೊತೆಗೆ ಹೋದ ಅಂತ. ಈ Vali ಆ ದೈತ್ಯನನ್ನು ಹಿಂದೆ ಬೆನ್ನಟ್ಟಿ ಹೋಗ್ತಿದ್ದಂಗೆ ಆ ಮಾಯಾವಿಯನ್ನ ದೈತ್ಯ ಅಲ್ಲಿಂದ ಎದುರಿ ಓಡಿ ಹೋಗಕ್ಕೆ ಸ್ಟಾರ್ಟ್ ಮಾಡ್ದ. ಅವನು ಎದುರ್ಕೊಂಡು ಓಡುತ್ತಾ ಓಡ್ತಾ ಓಡ್ತಾ ಅಲ್ಲಿ ಒಂದು ಗುಹೆ ಇತ್ತಂತೆ. ಆ ಗುಹೆ ಒಳಗೆ ಹೋಗಿ ಸೇರಿಕೊಂಡವನು.
ಗುಹೆ ಒಳಗೆ ಹೋದಾಗ ಸುಗ್ರೀವ ಅಲ್ಲೇ ಹೊರಗೆ ನಿಂತಿದ್ದ. ಸುಮಾರು ಒಂದು ದಿನ ಆಯಿತು, ಒಂದು ತಿಂಗಳಾಯಿತು, ಒಂದು ವರ್ಷ ಆಯಿತು. ಒಂದು ವರ್ಷ ಆದರೂ ಸಹ ದೈತ್ಯನು ಹೊರಗಡೆ ಬರಲಿಲ್ಲ, ವಾಲಿಯು ಸಹ ಹೊರಗಡೆ ಬರಲಿಲ್ಲ. ಇದರಿಂದ ಸುಗ್ರೀವ ಅಂದ್ಕೊಂಡ, ಓ ಇಲ್ಲೇನೋ ಆಗಿದೆ ಅಂಥೇಳಿ ಸುಗ್ರೀವ ಅಂದ್ಕೊಳ್ತಿದ್ದಂಥ ಸಂದರ್ಭದಲ್ಲಿ ಆ ಗುಹೆಯಿಂದ ಹೊರಗಡೆ ರಕ್ತ ಹರ್ಕೊಂಡು ಬಂತು. ಆವಾಗ ಸುಗ್ರೀವ ಅಂದ್ಕೊಂಡ, ಒಳಗಡೆ ದೈತ್ಯರದು ಗಲಾಟೆ ಬೇರೆ ಕೇಳ್ತಾ ಇತ್ತಂತೆ. ಹಾಗಾಗಿ ಸುಗ್ರೀವ ಅಂದ್ಕೊಂಡ, ಓ ನಮ್ಮಣ್ಣನ ಆ ದೈತ್ಯ ಕೊಂದಾಕ್ಬಿಟ್ಟಿದ್ದಾನೆ, ಇನ್ನು ನಮ್ಮಣ್ಣನ ಕತೆ ಮುಗೀತು, ಈ ಮಾಯಾವಿ ಅನ್ನೋ ದೈತ್ಯ ಮತ್ತೆ ಹೊರಗೆ ಬಂದು ಮತ್ತೆ ಯಾರ್ಯಾರಿಗೆ ತೊಂದರೆ ಕೊಡ್ತಾನೋ ಏನೋ ಅಂದ್ಕೊಂಡು ಆ ಸುಗ್ರೀವ ಏನು ಮಾಡಿದ್ನಂತೆ, ಆ ಗುಹೆಯ ಬಾಗಿಲಿಗೆ ಒಂದು ದೊಡ್ಡ ಕಲ್ಲನ್ನು ಅಡ್ಡ ಇಟ್ಟನಂತೆ. ಅಡ್ಡ ಇಟ್ಟು ಅಲ್ಲಿಂದ ಸೀದಾ ತನ್ನ ರಾಜ್ಯ kishkinda ಗೆ ಬಂದಂತೆ. ಬಂದ್ಬಿಟ್ಟು ಈ ವಿಷಯವನ್ನು ತಿಳಿಸಿದಾಗ ಎಲ್ಲರೂ ಸುಗ್ರೀವನಿಗೆ ಸಮಾಧಾನ ಮಾಡಿದ್ರಂತೆ. ಸರಿಯಪ್ಪ ಆಯಿತು, ಇನ್ನು ಮುಂದೆ ನೀನೇ ರಾಜನಾಗಬೇಕು ಅಂತೇಳಿ ಅವನಿಗೆ ಪಟ್ಟಾಭಿಷೇಕನೂ ಸಹ ಮಾಡಿದ್ರಂತೆ. ಪಟ್ಟಾಭಿಷೇಕ ಮಾಡಿ ಇನ್ನೇನು ಆಳ್ವಿಕೆ ಮಾಡಬೇಕು ಅಂತ ಇನ್ನು ಸುಮ್ಮನೆ ಕುಂತಿದ್ದಾನಷ್ಟೇ. ಆ ಸಮಯಕ್ಕೆ ವಾಲಿ ಬಂದಂತೆ. ವಾಲಿ ಬಂದು ಎದುರಿಗೆ ನಿಂತ. ಆ ಆದರೆ ವಾಲಿ ಮಾಯಾವಿಯನ್ನು ಕೊಂದು ಬಂದಿದ್ದ. ಇವನು ಅಂದ್ಕೊಂಡಿದ್ದ ಮಾಯಾವಿ ವಾಲಿಯನ್ನು ಕೊಂದಿದ್ದಾನೆ ಅಂತ ಅಂದ್ಕೊಂಡಿದ್ದ. ಬಾಗಿಲಲ್ಲಿ ಬರುವಾಗ ಕಲ್ಲು ಅಡ್ಡ ಇಟ್ಟಿದ್ದನ್ನು ನೋಡ್ಬಿಟ್ಟು ಸುಗ್ರೀವನೇ ಬೇಕು ಅಂತೇಳಿ ಕಲ್ಲು ಅಡ್ಡ ಇಟ್ಟು ಹೋಗಿದ್ದಾನೆ, ನನ್ನ ರಾಜ್ಯವನ್ನು ಇವನು ಆಳ್ವಿಕೆ ಮಾಡಬೇಕು ಅಂತೇಳಿ ಈ ರೀತಿ ಮಾಡಿದ್ದಾನೆ ಅಂತ ಅಂದ್ಕೊಂಡು ವಾಲಿಗೆ ತುಂಬ ಕೋಪ ಬಂತು. ಕೋಪ ಬಂದು ಅವನು ಸುಗ್ರೀವನ ಹತ್ರ ಬಂದು ಸುಗ್ರೀವನಿಗೆ ಸರಿಯಾಗಿ ಹೊಡೆದಂತೆ. ಹೊಡೆದಿದ್ದಲ್ಲದೆ ಸುಗ್ರೀವ ನಾನು ಹೇಳ್ತಾನೆ, ಸುಗ್ರೀವ ನಾನು ಅವನ ಕಾಲಿಗೆ ಬಿದ್ದೆ, ಬೇಡ್ಕೊಂಡೆ, ಅಣ್ಣ ಇದು ನಿಂದೇ ರಾಜ್ಯ, ಇದು ನಂದಲ್ಲ, ಎಲ್ಲವೂ ನಿನ್ನದೇ, ನಾನು ತಪ್ಪಾಗಿ ತಿಳ್ಕೊಂಡಿದ್ದೆ, ನೀನು ಸತ್ತೋಗಿದೀಯ ಅಂತ ತಿಳ್ಕೊಂಬಿಟ್ಟಿದ್ದೆ ಅಂತ ಹೇಳಿದೆ. ಆದರೆ ನಮ್ಮ ಅಣ್ಣ ವಾಲಿ ನನ್ನ ಮಾತು ಕೇಳಲೇ ಇಲ್ಲ. ನಾನು ಉಟ್ಟು ಬಟ್ಟೆಯಲ್ಲೇ ನನ್ನ ಹೊರಗಡೆ ದಬ್ಬಿದ. ನನ್ನ ಹೆಂಡತಿಯನ್ನು ಸಹ ಅವನು ಕಳಿಸ್ಲಿಲ್ಲ, ಅವಳನ್ನು ಸಹ ಅವನ ಜೊತೆನೇ ಇಟ್ಕೊಂಬಿಟ್ಟ ಅಂತ ಸುಗ್ರೀವ ಹೇಳ್ತಾನೆ. ನೋಡು ಶ್ರೀರಾಮಚಂದ್ರ, ತುಂಬ ಅನ್ಯೋನ್ಯವಾಗಿದ್ದ ಅಣ್ಣ ತಮ್ಮಂದಿರು ನಾವು ಇಂದು ಶತ್ರುಗಳಾಗಿದ್ದೇವೆ. ವಾಲಿ ನನ್ನನ್ನು ಕೊಲ್ಲಬೇಕು ಅಂತ ಪದೇ ಪದೇ ಪ್ರಯತ್ನವನ್ನು ಪಡ್ತಾ ಇದ್ದಾನೆ. ಆದ್ದರಿಂದ ನಾನು ಅವನಿಂದ ಕಣ್ಮರೆಯಾಗಿ ತಪ್ಪಿಸಿಕೊಂಡು ಓಡಾಡ್ತಾ ಇದ್ದೀನಿ. ನೀನು ಇವತ್ತು ವಾಲಿಯನ್ನು ಕೊಂದೆ ಅಂದರೆ ನನಗೆ ತುಂಬ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾನೆ. ಆಯಿತು ಅಂತೇಳಿ ಶ್ರೀರಾಮಚಂದ್ರ, ನೀನು ಹೋಗಿ ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸು, ನಾನು ಅವನನ್ನು ಕೊಲ್ತೀನಿ ಅಂತ ಶ್ರೀರಾಮಚಂದ್ರ ಹೇಳ್ದ. ಈಗ ಸುಗ್ರೀವ ಏನು ಮಾಡ್ದ ಅಂದರೆ ವಾಲಿ ಹತ್ರ ಹೋಗ್ಬಿಟ್ಟು, ಏ ವಾಲಿ, ತಾಕತ್ತಿದ್ರೆ ಬಾರೋ ನನ್ನ ಜೊತೆ ಯುದ್ಧಕ್ಕೆ ಅಂತೇಳಿ ವಾಲಿಯನ್ನು ಕರೆದ. ವಾಲಿಗೆ ಆಶ್ಚರ್ಯ, ನನ್ನನ್ನು ಕಂಡ್ರೆ ಎದುರಿ ಓಡೋಗ್ತಿದ್ದವನು ಇದೇನಿವತ್ತು ನನ್ನನ್ನು ಯುದ್ಧಕ್ಕೆ ಆಹ್ವಾನಿಸ್ತಿದ್ದಾನಲ್ಲ ಅಂತೇಳಿ ಅವನು ಯುದ್ಧಕ್ಕೆ ಬಂದ. ಸುಗ್ರೀವನಿಗೆ ಸರಿಯಾಗಿ ಹೊಡೆದ. ಸುಗ್ರೀವ ಮತ್ತೆ ಅಲ್ಲಿಂದ ಓಡಿ ಬಂದ. ಶ್ರೀರಾಮಚಂದ್ರನ ಹತ್ರ ಬಂದು, ಇದೇನು ಶ್ರೀರಾಮಚಂದ್ರ, ನೀನು ವಾಲಿಯನ್ನು ಕೊಲ್ಲುತ್ತೇನೆ ಅಂತ ಮಾತು ಕೊಟ್ಟು ಈಗ ವಾಲಿಯನ್ನು ಕೊಲ್ಲದೆ ಸುಮ್ಮನಿದ್ದೀಯಲ್ಲ, ನೀನು ಕೊಲ್ಲೋದಿಲ್ಲ ಅಂತ ಹೇಳಿದರೆ ನಾನು ಹೋಗ್ತಾನೆ ಇರಲಿಲ್ವಲ್ಲ ಅಂತ ಹೇಳ್ತಾನೆ. ಏನಿಲ್ಲ, ಆ ಥರ ಏನಲ್ಲ, ನಿಮ್ಮಿಬ್ಬರು ಒಂದೇ ನೀವಿಬ್ಬರು ಒಂದೇ ಥರ ಇದ್ದಿದ್ದರಿಂದಾಗಿ ಇದರಲ್ಲಿ ವಾಲಿ ಸುಗ್ರೀವ ಯಾರು ಅಂತ ನನಗೆ ಕಂಡುಹಿಡಿಯೋಕ್ಕಾಗಲಿಲ್ಲ. ಅದಕ್ಕೆ ಹನುಮಂತನಿಗೆ ಹೇಳ್ತಾನೆ, ಹನುಮಂತ, ಸುಗ್ರೀವನಿಗೆ ಒಂದು ಮಾಲೆಯನ್ನು ಹಾಕು, ವಿಜಯಮಾಲೆ, ವಿಜಯಮಾಲೆಯನ್ನು ಹಾಕು. ಈಗ ನಿಮ್ಮಿಬ್ಬರಲ್ಲಿ ವ್ಯತ್ಯಾಸ ನನಗೆ ಗೊತ್ತಾಗುತ್ತೆ, ನಾನು ವಾಲಿಯನ್ನು ಕೊಲ್ಲುತ್ತೇನೆ, ಹೋಗು ಮತ್ತೊಮ್ಮೆ ಯುದ್ಧಕ್ಕೆ ಆಹ್ವಾನಿಸು ಅಂತ ಕಳಿಸಿದ. ಸರಿ ಅಂತೇಳಿ ಸುಗ್ರೀವ ಮತ್ತೊಮ್ಮೆ ಹೋಗಿ ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸಿದ. ಆಶ್ಚರ್ಯಚಕಿತನಾದ ವಾಲಿ, ಈಗ ತಾನೇ ಸರಿಯಾಗಿ ಒಡೆದು ಕಳಿಸಿದ್ದೀನಿ, ಮತ್ತೆ ಬಂದನಲ್ಲ ಅಂತ ಹೇಳ್ತಾನೆ. ಆಗ ಪಕ್ಕದಲ್ಲೇ ನಿಂತಿದ್ದ ವಾಲಿಯ ಹೆಂಡತಿ ತಾರೆ ಹೇಳ್ತಾಳೆ, ನನ್ನ ಮಗ ಅಂಗದ ಹೇಳ್ತಾ ಇದ್ದ, ಅಂದರೆ ವಾಲಿ ಮತ್ತು ತಾರೆಯರ ಮಗ ಅಂಗದ ಹೇಳ್ತಾ ಇದ್ದ, ಸುಗ್ರೀವ ಶ್ರೀರಾಮಚಂದ್ರನೊಂದಿಗೆ ಸ್ನೇಹ ಮಾಡಿಕೊಂಡಿದ್ದಾನೆ, ಆದರೆ ಆದ್ದರಿಂದಾಗಿ ನೀವು ಯುದ್ಧಕ್ಕೆ ಹೋಗಬೇಡಿ ಅಂತ ಹೇಳ್ತಾಳೆ. ಆದರೆ ವಾಲಿ ಹೇಳ್ತಾನೆ, ವಾಲಿ, ನಾನು ಕೂಡ ಶ್ರೀರಾಮಚಂದ್ರನ ಭಕ್ತ, ಶ್ರೀರಾಮಚಂದ್ರ ಸತ್ಯ ಧರ್ಮಕ್ಕೆ ಹೆಸರಾದವನು, ಅವನು ಯಾವುದೇ ರೀತಿ ಅಡ್ಡದಾರಿಯಲ್ಲಿ ಯುದ್ಧ ಮಾಡುವವನಲ್ಲ, ಆದ್ದರಿಂದ ಯಾವುದೇ ಭಯ ಇಲ್ಲ, ನಾನು ಏನು ತಪ್ಪು ಮಾಡಿಲ್ಲ, ನಾನು ಯುದ್ಧಕ್ಕೆ ಹೋಗ್ತೀನಿ ಅಂತೇಳಿ ಅಲ್ಲಿಂದ ಹೊರಟು ನಿಂತ. ಆಗ ಶ್ರೀರಾಮಚಂದ್ರ ಅವರಿಬ್ಬರು ಯುದ್ಧ ನಡೆಯುತ್ತಿರುವಂಥ ಸಂದರ್ಭದಲ್ಲಿ ಮರೆಯಲ್ಲಿ ನಿಂತು ವಾಲಿಯ ಮೇಲೆ ಬಾಣವನ್ನು ಬಿಟ್ಟ. ನಂತರ ಶ್ರೀರಾಮಚಂದ್ರ ವಾಲಿಯ ಎದುರಿಗೆ ಬಂದು ನಿಂತ. ಆಗ ಶ್ರೀರಾಮಚಂದ್ರನನ್ನು ನೋಡಿದ ವಾಲಿಗೆ ತುಂಬ ಕೋಪ ಬಂತು. ಇದೇನು ಶ್ರೀರಾಮಚಂದ್ರ, ಮರೆಯಲ್ಲಿ ನಿಂತು ನನ್ನ ಮೇಲೆ ಬಾಣ ಬಿಟ್ಟಿದ್ದೀಯಲ್ಲ, ನಾನು ಅಂತಹ ತಪ್ಪನ್ನು ಏನು ಮಾಡಿದ್ದೇನೆ? ಇದು ನಿನಗೆ ಧರ್ಮವೇ? ಯಾವುದೇ ತಪ್ಪು ಮಾಡದ ನನ್ನ ಮೇಲೆ ಮರೆಯಲ್ಲಿ ನಿಂತು ಅಧರ್ಮದಿಂದ ನೀನು ನನ್ನ ಮೇಲೆ ಯುದ್ಧ ಮಾಡಿದ್ದೀಯ ಅಂತೇಳಿ ಶ್ರೀರಾಮಚಂದ್ರನ ಮೇಲೆ ತುಂಬ ಕೋಪದಿಂದ ಹೇಳುತ್ತಾನೆ. ನೀನೇನಾದರೂ ನಿನ್ನ ಹೆಂಡತಿಯನ್ನು ಹುಡುಕುವುದಕ್ಕೋಸ್ಕರ ಸುಗ್ರೀವನ ಸ್ನೇಹವನ್ನು ಮಾಡಿ ರಾವಣನನ್ನು ಎಡೆಮುರಿ ಕಟ್ಟಬೇಕು ಅಂತ ಬಯಸಿದರೆ, ಸುಗ್ರೀವನಿಗಿಂತ ನನ್ನ ಹತ್ರ ಬಂದಿದ್ದರೆ ಆ ರಾವಣನನ್ನು ಕೆಲವೇ ಕ್ಷಣದಲ್ಲಿ ತಂದು ನಿನ್ನ ಮುಂದೆ ನಿಲ್ಲಿಸ್ತಾ ಇದ್ದೆ. ಆದರೆ ನೀನು ಅದರಲ್ಲೂ ತಪ್ಪು ಮಾಡಿದ್ದೀಯಾ ಅಂತೇಳಿ ರಾಮನ ಮೇಲೆ ತುಂಬ ಆಕ್ಷೇಪ ಮಾಡ್ತಾನೆ. ಆಗ ಶ್ರೀರಾಮಚಂದ್ರ ಅದಕ್ಕೆ ಸರಿಯಾಗಿ ಉತ್ತರವನ್ನು ಕೊಡ್ತಾನೆ. ಹೌದು ವಾಲಿ, ನೀನು ತುಂಬ ತಪ್ಪು ಮಾಡಿದ್ದೀಯ. ಮೊದಲನೆಯದಾಗಿ ನಿನ್ನ ತಮ್ಮನ ಹೆಂಡತಿ ನಿನಗೆ ಸೊಸೆಯ ಸಮಾನ, ತಮ್ಮ ಅಂದರೆ ಮಗನ ಸಮಾನ. ಅಂತಹ ತಮ್ಮನ ಹೆಂಡತಿಯನ್ನು ನೀನು ಬಳಸಿಕೊಂಡಿದ್ದು ಮೊದಲನೆಯ ತಪ್ಪು. ಇನ್ನು ಮರೆಯಲ್ಲಿ ನಿಂತು ಯಾಕೆ ಬಾಣ ಬಿಟ್ಟೆ ಅಂದರೆ, ನೀನು ಪ್ರಾಣಿ ಜಾತಿಗೆ ಸೇರಿದವನು, ಪ್ರಾಣಿಯನ್ನು ಮರೆಯಲ್ಲಿಯೇ ನಿಂತು ತಾನೇ ಕೊಲ್ಲಬೇಕು, ಆದ್ದರಿಂದ ನಾನು ಹಾಗೆಯೇ ಮಾಡಿದೆ ಅಂತ ಶ್ರೀರಾಮಚಂದ್ರ ಹೇಳ್ತಾನೆ. ಶ್ರೀರಾಮಚಂದ್ರನು ಮೇಲುನೋಟಕ್ಕೆ ಕಾಣುವ ಕಾರಣಗಳನ್ನು ನೀಡಿದರೂ ಸಹ ಇದಕ್ಕೆ ನಿಜವಾದ ಕಾರಣ ಏನು ಅಂದರೆ, ಶ್ರೀರಾಮಚಂದ್ರ ಎದುರಿನಿಂದ ವಾಲಿಯನ್ನು ಕೊಲ್ಲಲು ಬಂದಿದ್ದರೆ ವಾಲಿ ರಾಮನ ಭಕ್ತನಾಗಿದ್ದ. ಅವನು ಸೀದಾ ಬಂದು ರಾಮನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ನನ್ನಿಂದ ಏನಾಗಬೇಕು ಎಂದು ಕೇಳ್ತಾ ಇದ್ದ. ಇದರಿಂದ ಶ್ರೀರಾಮಚಂದ್ರ ವಾಲಿಯನ್ನು ಕೊಲ್ಲದೆ ಬಿಡಬೇಕಾಗ್ತಾ ಇತ್ತು ಹಾಗೂ ಸುಗ್ರೀವನಿಗೆ ಕೊಟ್ಟ ಮಾತು ಸುಳ್ಳಾಗ್ತಿತ್ತು. ಅದಕ್ಕೋಸ್ಕರ ಆಮೇಲೆ ವಾಲಿಗೆ ಬಾಣ ಬಿಟ್ಟ ಮೇಲೆ ಶ್ರೀರಾಮಚಂದ್ರ ಹೇಳ್ತಾನೆ, ನೋಡು ವಾಲಿ, ನಿನಗೆ ಬದುಕುವ ಆಸೆ ಇದ್ದರೆ ಹೇಳು, ನಾನು ನಿನ್ನನ್ನು ಬದುಕಿಸ್ತೇನೆ ಅಂತ ಹೇಳ್ತಾನೆ. ಆಗ ವಾಲಿ ಹೇಳ್ತಾನೆ, ಬೇಡ ಶ್ರೀರಾಮಚಂದ್ರ, ನಿನ್ನ ಎದುರಿಗೆ ನಿನ್ನ ಪಾದದ ಮೇಲೆ ಪ್ರಾಣ ಬಿಡುವ ಭಾಗ್ಯ ಎಷ್ಟು ಜನಕ್ಕೆ ಸಿಗುತ್ತೆ, ನಾನು ಪ್ರಾಣವನ್ನು ತ್ಯಾಗ ಮಾಡ್ತೀನಿ ಅಂತ ಹೇಳಿ ಅವನು ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ವಾಲಿ ಕೊನೆಯಲ್ಲಿ ಶ್ರೀರಾಮಚಂದ್ರನ ಸೇವೆ ಮಾಡುವ ಭಾಗ್ಯ ನನಗೆ ಸಿಗಲಿಲ್ವಲ್ಲ ಅಂತ ಒಂದು ಮನಸ್ಸಿನ ಇಚ್ಛೆ ಇದ್ದಿದ್ದರಿಂದಾಗಿ ಮುಂದಿನ ಜನ್ಮದಲ್ಲಿ ಮಹಾಭಾರತದಲ್ಲಿ ಅರ್ಜುನನಾಗಿ ಹುಟ್ಟಿ ಬಂದ. ಆಗ ಶ್ರೀರಾಮಚಂದ್ರನು ಕೃಷ್ಣಾವತಾರದಲ್ಲಿದ್ದಾಗ ಅರ್ಜುನನು ಕೃಷ್ಣನ ಸೇವೆಯನ್ನು ಮಾಡಿದ.